ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ಇದಕ್ಕೆ ಚಿಂತಾಮಣಿ ಸಂತೆಗೆ ಬಂದಿದ್ದೀನಿ. Chikkaballapura District ಚಿಂತಾಮಣಿ ಸಂತೆ. ಇಲ್ಲಿ ಈಗ ಕರುಗಳು, ಚಿಕ್ಕ ಚಿಕ್ಕ ಕರುಗಳು ಅದೇ ಇದ್ದಾವೆ. ಕರುಗಳು ಏನು ರೇಟ್ ಹೇಳ್ತಾರೆ, ಏನಿದೆ ಅಂತ ರೇಟು ತಿಳ್ಕೊಳ್ಳೋಣ ಬನ್ನಿ. ಚಿಕ್ಕ ಚಿಕ್ಕ ಕರುಗಳು, ಸುಮಾರಾಗಿರೋ ಕರುಗಳು ಎಲ್ಲ ಈ ಥರ ಅಂತ ತಿಳ್ಕೊಳ್ಳೋಣ. ಅಣ್ಣ, ಏನು ರೇಟ್ ಇದೆ ದುಡ?
15,000 చెప్తాను.
ಹಾಂ.
15.
ನೋಡಿ ಸ್ನೇಹಿತರೆ, 15,000 ಆ ಥರ ರೇಟು ಹೇಳ್ತಾ ಇದ್ದಾರೆ. ಚಿಕ್ಕರು. ಫೈನಲ್ ರೇಟು ಎಂ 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 ಹೆಚ್ಚಿಸ್ತಾರೋ? రెండు 15 15?
ఫైనల్ 30.
ಎರಡು 30,000 ಅದು ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನೋಡ್ಬೋದು.
35 ಕೊಡ್ತದೆ.
ಒಂದು 25,000 ಆದರೆ ಫೈನಲ್ ರೇಟ್ ಆದರೆ ಕೊಟ್ಬಿಡ್ತಾರೆ, ನೋಡ್ಬೋದು. ಹಾಗೆ ಮುಂದೆ ಚಿಕ್ಕ ಚಿಕ್ಕ ಕರುಗಳಿದ್ದಾವೆ, ಅವನು ಕೇಳೋಣ ಬನ್ನಿ, ಏನು ರೇಟ್ ಹೇಳ್ತಾರೆ ಅಂತ ಕೇಳೋಣ. ಅಣ್ಣ, ಏನು చెప్తుండవు ರೇಟು? ದುಡ್ಲು ಏನು చెప్తుండరు?
15 చెప్తాను.
ಹಾಂ.
15.
ನೋಡಿ ನೋಡಿ ಸ್ನೇಹಿತರೆ, 15,000 15,000 ಒಂದು ಎಳೆ ಕರುಗಳು 15,000 15,000 ಆದರೆ ಹೇಳ್ತಾ ಇದ್ದಾರೆ. ಎಲ್ಲ ಒಂದು 4ರಿಂದ 5 ತಿಂಗಳು ಕರುಗಳು ಇರ್ಬೋದು. ಅಣ್ಣ, ಫೈನಲ್ ರೇಟು?
ಹಾಂ.
ಫೈನಲ್ ರೇಟ್ ಎಂತ ಹೋಗ್ಬಿಟ್ಟು?
ఒకటి 12,000.
12,000. 12 12,000 ಆದರೆ ಫೈನಲ್ ರೇಟು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಕರುಗಳು ಸ್ನೇಹಿತರೆ, ಈಗ ಕರುಗಳು ಮಾತ್ರ ಇದೆ ಒಂದು ಸೈಡು. ಆ ಕರುಗಳು ಮಾತ್ರ ತೆಗೆದು ತೋರಿಸೋಂಥ ಪ್ರಯತ್ನ ಮಾಡ್ತೀನಿ, ನೋಡ್ಬೋದು. ಹಾಗೆ ಮುಂದೆ ಹೋಗಿ ಇನ್ನೂ ರೇಟ್ ಆದರೆ ಕೇಳೋಣ ಬನ್ನಿ. ಹಾಗೆ ಕಲರ್ಗಳ ಮೇಲೆ, ಸೈಜ್ ಮೇಲೆ, ಕ್ವಾಲಿಟಿ ಮೇಲೆ ರೇಟ್ ಆದರೆ ಇರುತ್ತೆ ಸ್ನೇಹಿತರೆ, ನೋಡ್ಬೋದು. ಇಲ್ಲೊಂದಿದೆ. ಅಪ್ಪ, ಏನು చెప్తా ರೇಟು?
నా 30 చెప్తానన్నా.
35. ನೋಡಿ ಸ್ನೇಹಿತರೆ, 35,000 ರೇಟ್ ಆದರೆ ಹೇಳ್ತಾ ಇದ್ದಾರೆ ಕರು. ಫೈನಲ್ ರೇಟ್ ಏನು ఎంతకిస్తావా ಫೈನಲ್ ರೇಟು?
ఫైనల్ రేట్ 32, 33 ఇచ్చేసాను.
32, 33,000 ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ఎన్ನೆల అయింది దీనికి?
ఏం లేదు నా.
ఎన్నెల కొండలేం లేదు కదా ఇంకా?
ఇంకా లేదు.
ಅಲ್ಲಿ ಹಾಕಿಲ್ಲ. ಎಣ್ಣೆ ಕರು ಒಂದು 5ರಿಂದ 6 ತಿಂಗಳು ಕರು ಆದರೆ ಅಂತ ಹೇಳ್ತಾ ಇದ್ದಾರೆ, ನೋಡ್ಬೋದು. ಹಾಗೆ ಇಲ್ಲೊಂದು ಜೆರ್ಸಿ ಕರು ಇದೆ, ಬನ್ನಿ ಕೇಳೋಣ ಏನು ರೇಟ್ ಹೇಳ್ತಾರೆ ಅಂತ. ಅಣ್ಣ, ಏನು చెప్తుండనా ಇದೆ? ಏನು చెప్తా ಇದೆ ಜೆರ್ಸಿ?
ಯಾವ್ದು?
ಹಾಂ.
10,000.
10,000 ಆದರೆ ಜೆರ್ಸಿ ಕರು ಹೇಳ್ತಾ ಇದ್ದಾರೆ, ನೋಡ್ಬೋದು. ಫೈನಲ್ ರೇಟು ఒక 8,000 చేసేస్తావా? ನೋಡಿ ಸ್ನೇಹಿತರೆ, ಒಂದು 8,000 ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳಿದ್ರೆ. ಅದ್ರ ಪಕ್ಕದಲ್ಲಿ ಇನ್ನೊಂದಿದೆ. ಇದೇನು ರೇಟ್ ಇದೆ?
30.
30. 30,000 ಅದ್ರ ಪಕ್ಕದಲ್ಲಿ ಇದೆ ಹೇಳ್ತಾ ಇದ್ದಾರೆ. ಇದೇನೋ ಫೈನಲ್ ರೇಟು?
Final rate
26 26 ಆದರೆ ಫೈನಲ್ ರೇಟು ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಸ್ನೇಹಿತರೆ, ಹೇಗೆ ಮುಂದೆ ಬಂದರೆ ಇಲ್ಲೊಂದು ಕರು ಇದೆ, ನೋಡ್ಬೋದು.
ನಾನು 42 ಹೇಳ್ತೀನಿ ಅಣ್ಣ.
42,000 ರೇಟ್ ಆದರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ?
ಏನೋ 1,000 ಕಮ್ಮಿ ಕೊಡೋಣ.
41,000 ಆದರೆ ಫೈನಲ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ತೋರಿಸ್ತೀನಿ ನೀಟಾಗಿ ನೋಡಿ. 42,000 ಇಲ್ಲ 41,000 ಆದರೆ ಫೈನಲ್ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈಗ ಹಾಗೆ ಮುಂದೆ ಬಂದರೆ ಚರ್ಚೆ ಎಲ್ಲ ಪಾಪ ನಾವು ಸಾಕಿಲ್ಲ, ಚೆನ್ನಾಗಿ ಸಾಕ್ಕೊಂಡ್ರೆ ಒಳ್ಳೊಳ್ಳೆ ಕರುಗಳು ಚೆನ್ನಾಗಾದರೆ ಆಗುತ್ತೆ. ಕೆಲವೊಂದಕ್ಕೆ ಕರೆಕ್ಟಾಗಿ ಹಾಲು ಬಿಟ್ಟಿರಲ್ಲ, ಹಾಲು ಬಿಟ್ಟಿಲ್ಲದೆ ಅಂತ ಕರುಗಳು ಸ್ವಲ್ಪ ವೀಕಾಗಿರುತ್ತೆ. ನಾವು ಮನೇಲಿ ಹೋಗಿ ಚೆನ್ನಾಗಿ ಮೇಯಿಸಿದ್ರೆ ಚೆನ್ನಾಗಿ ಇಂಪ್ರೂವ್ ಆದರೆ ಆಗುತ್ತೆ.
ಏ ಮಾಮಯ್ಯ, ಬಿಡೋಣ ಇದನ್ನ ಕೇಳಿದ್ ಕೇಳ.
ಹಾಗೆ ಅಣ್ಣ, ಏನು ಸತ್ತೊಂಡ್ರಣ್ಣ? ಓಕೆ, ಇದೆ ಇದೆ ಇದೆ.
ಯಾವ್ದನ? 16.5, 18.5, 21.
ಹಾಂ ಹಾಂ, 16,500, 18,500, 21,000 ಹೇಳ್ತಾ ಇದ್ದಾರೆ. ಎಲ್ಲ ಒಂದೊಂದು ಸಾವಿರ 2,000 ಬಾರ್ಗೇನಿಂಗ್ ಆದರೆ ಇರುತ್ತೆ ಸ್ನೇಹಿತರೆ.
18.5 ಕೊಳ್ಳಿ, ಸರಾಸರಿ 18.5 ಕೊಳ್ಳಿ.
ಹಾಂ, ಸರಾಸರಿ 18.5 ಆದರೆ ಕೊಟ್ಟಿರಲಿ ಅಂತ ಹೇಳ್ತಾ ಇದ್ದಾರೆ.
ಹೌದು ರಾಜು. ಸಾಮ್ಲಾ.
ಹಾಗೆ ಸ್ನೇಹಿತರೆ, ಮುಂದೆ ಹಾಗೆ ಬಂದರೆ ಇಲ್ಲೊಂದು 3 ಕರು ಇದ್ದಾವೆ, ಕೇಳೋಣ ಬನ್ನಿ. ಅಣ್ಣ, ಏನು ಬಿಟ್ಟು ತೊಗೊಂಡಾರ?
వేరే వాళ్ళదన్నా పట్టుకోండి అన్న.
ಬೇರೆ ಹೊಡೆದ ಬೇರೆ ಹೊಡೆದ ಅಂತ ಹೇಳ್ತಾ ಇದ್ದಾರೆ. ನೋಡಿ, ನೋಡ್ಬೋದು. ಒಳ್ಳೆ ಪಡ್ಡೆಗಳು ಆದರೆ ಜಾಸ್ತಿ ಕಮ್ಮಿ ಬಂದಿದ್ದಾವೆ ಸ್ನೇಹಿತರೆ. ಇವತ್ತು ಸ್ವಲ್ಪ ಚೆನ್ನಾಗಿರೋದು ಬರ್ತಾ ಇತ್ತು, ಇವಾಗ ಸ್ವಲ್ಪ ಏನು ಅಷ್ಟೊಂದು ಕ್ವಾಲಿಟಿ ಕರುಗಳು ಬಂದಿಲ್ಲ. ಬಂದಿರೋದ್ರನ್ನೇ ಹೀಗೆ ಕವರ್ ಮಾಡಿ ತೋರಿಸ್ತೀನಿ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಣ್ಣ ಇದು? ಜೊತೆ ಏನು ಹೇಳ್ತೀರಿ?
ನಾನು 60 ಹೇಳ್ತಾರಂತೆಪ್ಪ, 60 ಹೇಳ್ತಾರಂತೆ.
ಹಾಂ, ಜೊತೆನಾ ಒಂದೊಂದು?
ಜೊತೆ.
ನೋಡಿ ಸ್ನೇಹಿತರೆ, ಜೊತೆ 60,000 ಆದರೆ ಹೇಳ್ತಾ ಇದ್ದಾರೆ. ನೋಡ್ಬೋದು, ಒಂದು 5,000 ಹೆಚ್ಚು ಕಮ್ಮಿ ಆದರೆ ಕೊಡ್ತಾರೆ. ನೋಡ್ಬೋದು. ಹಾಗೆ ಮುಂದೆ ಸ್ವಲ್ಪ ಕರುಗಳಾದರೆ ಒಳ್ಳೊಳ್ಳೆ ಕರುಗಳಾದರೆ ಬಂದಿಲ್ಲ, ಇರೋದ್ರಲ್ಲಿ ಸ್ವಲ್ಪ ನೋಡಿ ತಗೋಬೇಕು. ಕಟ್ ತೆಗೆದ್ಬಿಟ್ಟಾದರೆ ಇರೋದು ಚೆನ್ನಾಗಿ ತೆಗೆದು ಕಟ್ಟಾಕಿದ್ದಾರೆ. ನೋಡ್ಬೋದು ನೀವು.
ನೋಡಿ, ಇಲ್ಲೊಂದು ಚೆನ್ನಾಗಿದೆ ಪಡ್ಡೆ. ಪಡ್ಡೆ ಬನ್ರಿ ನೋಡೋಣ, ಏನು ಹೇಳ್ತಾರೆ ಅಂತ. ಅಣ್ಣ, ತಗೊಂಡ್ರಾ ಮಾರೋದ?
ಮಾರೋದ್ರ ನಾವು.
ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
60,000 ಹೇಳ್ತಾ ಇದ್ರಿ ನಾವು.
ನೋಡಿ ಸ್ನೇಹಿತರೆ, 60,000 ಹೇಳ್ತಾ ಇದ್ದಾರೆ.
ಅಲ್ಲಿಲ್ಲ ಇನ್ನೂ ಅದು.
ಫೈನಲ್ ರೇಟು?
50,000 ಆದ್ರೆ ಕೊಡ್ತೀರಿ.
ಫೈನಲ್ ರೇಟ್ 55,000 ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಪಡ್ಡೆ ನೋಡಿ, ಚೆನ್ನಾಗಿದೆ, ಕಲರೆಲ್ಲ ಇದೆ, ಚೆನ್ನಾಗಿ ಸಾಕಿದ್ದಾರೆ, ನೋಡ್ಬೋದು. ನೋಡಿ, ತಗೊಂಡಾದ್ರೆ ಹೋಗ್ತಾ ಇದ್ದಾರೆ, ನೀವು ನೋಡ್ಬೋದು ಸ್ನೇಹಿತರೆ. ಇವತ್ತು ಅಷ್ಟೊಂದು ಪಡ್ಡೆಗಳೇನಾದರೂ ಬಂದಿಲ್ಲ, ಬಂದಿರೋದೆಲ್ಲ ತಗೊಂಡಿದ್ದಾರೆ ಆಲ್ರೆಡಿ. ತೋರಿಸ್ತೀನಿ ಅಣ್ಣ. ಏನು ಹೇಳ್ತಾ ಇದ್ದೀರಣ್ಣ ರೇಟ್ ಇದು? ಹಾಂ,
48.
ನೋಡಿ ಸ್ನೇಹಿತರೆ, 48,000 ರೇಟ್ ಆದರೆ ಹೇಳ್ತಾ ಇದ್ದಾರೆ. ಅಣ್ಣ, ಫೈನಲ್ ರೇಟು? ಹಾಂ, 40,000 ಆದರೆ ಫೈನಲ್ ರೇಟು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಪಕ್ಕದಲ್ಲಿ ಒಂದು ಜೊತೆ ಇದ್ದಾವೆ, ರೇಟು ಆಗೋಗಿದೆ ಅಂತ ಆದರೆ ಹೇಳ್ತಾ ಇದ್ದಾರೆ ಕರುಗಳು. ನೋಡಿ ಸ್ನೇಹಿತರೆ, ಅಂಥ ಒಳ್ಳೆ ಕರುಗಳಾದರೆ ಇವತ್ತು ಬಂದಿಲ್ಲ ಸ್ನೇಹಿತರೆ ಸಂತೆಗೆ, ನೋಡ್ಬೋದು. ಈಗ ಎರಡು ಹೇಳಿದೆ ಸ್ನೇಹಿತರೆ, ಚೆನ್ನಾಗಿದ್ದಾವೆ. ರೇಟ್ ಏನು ಅಂತ ಗೊತ್ತಿಲ್ಲ, ಆಗೋಗಿದೆ ಅಂತ ಹೇಳ್ತಾ ಇದ್ದಾರೆ. ಐಬನಾ ఏమైనా ರೇಟು?
60,000.
60 రెండుನಾ ಇದೆಯಾ?
ఒకటి.
ನೋಡಿ ಸ್ನೇಹಿತರೆ, ಇದು
ಹಿಂಗೆ ಚಲ್ತಾ.
ಪಡ್ಡೆ ಫಲ ಆಗಿದೆ, 60,000ಕ್ಕೆ ಆಗೋಯ್ತು ಅಂತ ಹೇಳ್ತಾ ಇದ್ದಾರೆ.
ಏ లేదు, ఆయన ಅಡುತ್ತನೆ ಇನ್ನ ಕೊಟ್ಟಿಲ್ಲ.
ಅದು ಪಕ್ಕದಲ್ಲಿ
ನಿಜ ಏ ಇನ್ನ ಕೊಟ್ಟಿಲ್ಲ. ಏ ಹೋಗಿ ಕೇಳೋಗ, ಕೇಳೋಗ ನನ್ಕ ಇನ್ನ
ಅದು ಆಗೋಗಿದೆ. ಅದು ಪಕ್ಕದಲ್ಲಿ ಒಂದು 25ರಿಂದ 28,000
ನೀಕಮ್ಮ.
ಹಾಗೆ ನೀವು ನೋಡ್ಬೋದು. ತೆಗೆದೆಲ್ಲ ಕಟ್ಟಾಕಿದ್ದಾರೆ ಸ್ನೇಹಿತರೆ. ಇವತ್ತು ಪಡ್ಡೆಗಳು ಆದರೆ ಬಂದಿದ್ದಾವೆ ನೋಡಿ, ತಗೊಂಡಾದ್ರೆ ಹೋಗ್ತಾ ಇದ್ದಾರೆ, ನೋಡ್ಬೋದು ನೀವು. ಕರುಗಳು ಸ್ನೇಹಿತರೆ, ಬಂದಿರೋಂಥ ಕರುಗಳನ್ನ ನಿಮಗೆ ವಿಡಿಯೋ ಮಾಡಿ ತೋರ್ಸೋಂಥ ಪ್ರಯತ್ನ ಮಾಡಿದ್ದೀನಿ.